ವಾಟಿಕ ಶಾಂಪೂ ಹಚ್ಕೊಂಡು ಬಂದಾಳ, ಏನ್ ಚಂದ ಹಾರ್ತಾವ ಕೂದಲ. ನಾ ಬರ್ತೀನಂತ ತೆರೆದೇ ಇಡ್ತಾಳ ಮನೆಯ ಮುಂದಿನ ಬಾಗಿಲ. ಕೆಂಪಾನ ಹುಡುಗಿ ಅವಳು ನೆನಪಿಗೆ ಬರುವಾಕಿ, ಕೆಂಪಾನ ಹುಡುಗಿ ಅವಳು ನೆನಪಿಗೆ ಬರುವಾಕಿ, ಸಂಧ್ಯಾಗ ಇದ್ದರೂನು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಕೊಂಡು ಬಂದಾಳ, ಏನ್ ಚಂದ ಹಾರ್ತಾವ ಕೂದಲ. Hi, hello, how are you? ನಾನು ಇದೇ ಊರವನ, ಆದ್ರ ಭಾಳ ಜನರಿಗೆ ನನ್ನ ಪರಿಚಯ ಆಗಿಲ್ಲ ನೋಡ್ರಿ. ಅದಕ್ಕೆ ನಮ್ಮ ಪರಿಚಯನ ನಾವ ಮಾಡ್ಕೋಬೇಕು. ನಾನು ಈ ಊರಿನ ಎಮ್ ಎಲ್ ಎ ಆದ ದಳಪತಿಯವರ ಏಕಮಾತ್ರ ಸುರಪುತ್ರ. ಮೊದಲು ಇದ ಊರಾಗ ಸಾಲಿ ಪಾಲಿ ಕಲಿತಾ ಇದ್ದೆ. ಆದ್ರೆ ನಾನು ಕಲಿಯೋ ನಮೂನಿ ನೋಡಿ ನಮ್ಮ ಅಪ್ಪಗ ಹೆದರಿಕೆ ಶುರು ಆತು ನೋಡ್ರಿ. ಅದಕ್ಕ ಮಗನ ನೀ ಇಲ್ಲಿದ್ರು ಉದ್ಧಾರ ಆಗುದಿಲ್ಲ, ಬೆಂಗಳೂರಿಗೆ ಹೋಗೊಂದು ನಾಲ್ಕು ಅಕ್ಷರನಾದ್ರೂ ಕಲ್ತ ಬಾ ಅಂತ ಬೆಂಗಳೂರಿಗೆ ಕಳ್ಸಿದ್ದ. ಆದ್ರೆ ಏನು ಮಾಡೋದ್ರಿ, ನಾವು ಅಲ್ಲಿ ಹೋಗಿ ಮಾಡಿದ ಹರದಿನೂ ಅಷ್ಟೇ ಆಯ್ತು. ನಮ್ಮಪ್ಪ ಕಳಿಸಿದ ದುಡ್ನಾಗೆಲ್ಲ ಚೈನಿ ಮಾಡಿ ಸಿಕ್ಕಾಪಟ್ಟಿ ಕಷ್ಟಪಟ್ಟು ಓದಿ ಫಸ್ಟ್ ಕ್ಲಾಸ್ನಾಗ ಫೇಲ್ ಆಗ ಬಂದಿದ್ದೆ. ಈ ಹಾಳ ಮುಸುಡಿ ನಮ್ಮಪ್ಪಗೆ ಹಂಗ ತೋರಿಸುದು ಅಂತೀನಿ. ಹಾಳಾಗ್ಲಿ, ಹೆಂಗಾದ್ರೂ ಮಾಡಿ ತೋರಿಸ್ಬೇಕಲ್ಲ. ಅಲ್ಲ, ಇದು ಯಾವ್ದೋ ಬರಾಕತ್ತೈತಲ್ಲ ನಮ್ಮ ಹಳ್ಳಿ ಹುಡುಗಿ ಮೊಸರ ಗಡಿಗೆ. ಈಕೆ ನೋಡಿದ್ರ ನಮ್ಮದು ಹಳ್ಳಿ ಲವ್ವರ್ ಕಂಡಂಗ ಆಗ್ತಾಳ, ಕಂಡಂಗೇನು ಅವಳೇ ಐತಿ. ಬರ್ಲಿ ಇಲ್ಲಿ ಮಾತಾಡ್ಸ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಈ ರಂಬೆ ವಂಶದ ಮೇನಕೆ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮ್ ಕೈಲಿ ಸಿಕ್ತು ಎಂದು ಕೊಟ್ಟಿದ್ದು.
ಯಾವನಲ್ಲೇ ನೀನು ಮಂಗ್ಯಾನಂತ ಮುಸುಡಿ ಹಿಡ್ಕೊಂಡಿ ದಾರ್ಯಾಗ ಬರ ಹೆಣ್ಮಕ್ಳು ನೋಡಿ ಹಾಡ್ ಹೇಳಕತ್ತಿ ಎಲ್ಲ ಒಂದ್ ಈಟರ್ ನಾಚಿಕಿ ಬರೋದಿಲ್ಲೇನ?
ನಾಚಿಕೆ ಮಾನ ಎಲ್ಲಿ ಸಿಗ್ತೈತೆ ಸ್ವಲ್ಪ ಅಡ್ರೆಸ್ ಕೊಡ್ರಿ, ತಗೊಂಡ್ಬಿಡ್ತೀನಿ.
ಯಪ್ಪ ಅಂದ್ರ ಮೂರು ಬಿಟ್ಟು ನಿಂತೈತ್ರಿ ಇದು.
ಅಲ್ಲ ಅಲ್ಲ ಬಾಯವ್ರ, ಹೇಳಿ ಕೇಳಿ ನೀವು ಒಂದು ವಯಸ್ಸಿಗೆ ಬಂದ ಹೆಣ್ಮಗಳು, ನಾನು ಒಂದು ವಯಸ್ಸಿಗೆ ಬಂದ ಹುಡುಗ ಅಂತ ತಿಳಿದೀನಿ.
ಹಾ
ಮೇಲಾಗ ನಿಮ್ಮ ಕೊರಳ ಆ
ಮಧ್ಯಂತರದಲ್ಲಿದೆಯಾ? ಮಧ್ಯಂತರ. ಹಾ ಮುಂದೆ ಮುಂದುವರಿಲಿ.
ಅದ್ರಾಗೂ ಮೇಲಾಗ ನಿಮ್ಮ ಕೊರಳಾಗಿ ಕರಿಮಣಿನೂ ಲೈಸೆನ್ಸ್ ಇರ್ಲಿಲ್ಲ ನೋಡ್ರಿ, ಅದಕ್ಕೆ ಹಿಂಗೆ ಹಾಡ್ದೆ. ಇದ್ರಾಗ ಏನು ತಪ್ಪೈತಿ? ಹಾ, ಇಷ್ಟಕ್ಕ ಸಿಡಕ ಬ್ಯಾಡ ನನ್ನ ಸಿಂಗಾರಿ, ದುಡ್ಕ ಬ್ಯಾಡ ನನ್ನ ಬಂಗಾರಿ.
ಅಯ್ಯಯ್ಯೋ, ಅಲ್ರಿ ಈ ವಾಯ್ಸ್ ಕೇಳಿದ್ರ ನನ್ನ ಹಳೆ ಡವು ಕವಿರಾಜನ್ ನೆನಪು ಬರ್ತೈತಲ್ಲ. ಯಾರಿರ್ಬೋದು ಈ ಡೈಲಾಗ್ ಹೊಡಿತಾನ ಅಂದ್ರ ಸಿಡ್ಕ ಬೇಡ ಸಿಂಗಾರಿ, ದುಡುಕ ಬೇಡ ಬಂಗಾರಿ. ಇದು ನನ್ನ ಲವರ್ನ ಬಿಟ್ರ ಬ್ಯಾರ ಯಾರು ಹೇಳಕ್ ಬರಲ್ರಿ. ಯಾರಿರ್ಬೋದು ಇವ?
ಅಯ್ಯಯ್ಯ, ಇಷ್ಟು ಸಣ್ಣ ವಿಷಯಕ್ಕೆ ದೊಡ್ಡ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ವಿಚಾರ ಮಾಡಕತ್ತಿಲ್ಲ. ಈ ಕಡೆ ನೋಡ, ಸ್ವಲ್ಪ ನೀನ್ ಅಗಲ ಮಾಡ ನೋಡು, ನೋಡ ನನ್ನ ನಿನ್ನ ಕಣ್ಣ.
ಆ
ನಾನಾ ನಿನ್ನ ಹಳೆ ಲವರ್ ಕವಿರಾಜ.
ಅಯ್ಯಯ್ಯೋ ಕವಿ, ಅಲ್ಲಲೇ ಎಷ್ಟು ಎತ್ತರ ಬೆಳೆದು ನಿಂತಿ, ಯಾ ನಮ್ಮನೆ ಪರ್ಸನಾಲಿಟಿ ಆಗ ಬಂದಿ. ನನಗಾದ್ರೂ ನಿನ್ನ ಗುರುತ ಹ್ಯಾಂಗ ಸಿಗಬೇಕು? ಅಲ್ಲ, ನಿಮ್ಮಪ್ಪ ಇದಾ ಊರ್ನಾಗ ಸಾಲಿ ಕಲ್ತ್ರ ನಿನ್ನ ತಲೆಗೆ ಹೋಗಂಗಿಲ್ಲ ಅಂತ ಬೆಂಗಳೂರಿಗೆ ಕಲ್ಸಿದ್ನಲ್ಲ, ಏಟ್ ಕಲ್ತು ಬಂದಿ?
ಮೂರು ಮೂರು ಬುಟ್ಟಿ ಕಲ್ತು ಬಂದಿದ್ನಾ, ವಜ್ಜೆ ಹಾಕೈತೆ ಅಂತ ಎರಡು ಅಲ್ಲಿ ಹೇಳಿಸಿ ಒಂದು ಮಾತ್ರ ತಗೊಂಡು ಬಂದಿನ.
ಅದು ಒಂದ್ ಎದಕ್ ತಂದಪ್ಪ, ಬಿಟ್ರೆ ಮೂರು ಬಿಟ್ಟು ಬರ್ಬೇಕಲ್ಲಿ.
ಇಲ್ಲಪ್ಪ, ಹಿಡ್ಕೊಂಡ್ರೆ ಒಂದರ ಬರ್ಬೇಕಾಗುದಿಲ್ಲ. ಇಲ್ಲಪ್ಪ, ನಿಮ್ ನಿಮ್ಮ ನಮ್ಮಪ್ಪ ಕೇಳಿದ್ರೆ ನಾ ಏನು ಉತ್ತರ ಹೇಳ್ಬೇಕು? ಅದಕ್ಕ ನಮ್ಮಪ್ಪ ಬೆಂಗಳೂರಿಗೆ ಕಳ್ಸಿದ್ದ ನೋಡು, ಅದಕ್ಕ ಬೆಂಗಳೂರಿನಾಗ ನೈಟ್ ಕಾಲೇಜಿನಾಗ ಓದಿ ಫುಲ್ ಸೆಕ್ಸ್ ಎಜುಕೇಶನ್ ಮುಗಿಸ ಮುಗಿಸಿ ಬಂದೆ.
ಹಾ ಹ್ಮ್ ಶಿವ ಶಿವ, ಅಲ್ಲಲ್ಲೇ ನೀನು ಸಾಲಿ ಕಲ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಸೆಕ್ಸ್ ಬಗ್ಗೆ ಕಲ್ತ್ಕೊಂಡ್ ಬಂದಿಯಲ್ಲ, ಅದ ಬೇಷಿತ್ತ ಬಿಡು. ಹೋಗ್ಲಿ, ಬೆಂಗಳೂರ್ನಾಗ ನನ್ನ ನೆನಪ ಬರ್ಲಿಲ್ಲೇನು?
ಅಯ್ಯಯ್ಯಯ್ಯ, ಕೇಳ್ತೀಯನ?
ಆ ಆ
ಅಲ್ಲೇ ಸಿಂಗಾರಿ, ನಿನ್ನ ನೆನಪಿನಾಗ ಕೊರಗಿ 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 ಪರೀಕ್ಷೆ ಪೇಪರ್ನಾಗ ಬರೀ ನಿಂದ ಬರ್ದ ಹರಿದ ಬಂದೇನೆ.
ಹೊರ್ಗಿ ಹೊರ್ಗಿ ಶಿವ ಶಿವ, ನಂದ ಬರ್ದ? ಏ ಎಂತದ ಬರ್ದಲ್ಲಿ ನಂದ ಅಂದ್ರ?
ನಿನ್ನ ರೂಪ, ನಿನ್ನ ಚಂದ ಸಿಂಗಾರಿ ನೋಡ, ಹಗಲು ರಾತ್ರಿ ಅಂತಿಲ್ಲ, ಬರೀ ನಿನ್ನ ನೆನಪು ಮಾಡೇ ಮಾಡೇ ಕೊರ್ಗ ಕೊರಗಿ ಫುಲ್ ರಾತ್ರಿ ನನ್ನ ಹಾಸಿಗೆನ ಒದ್ದಾಗ್ಬಿಡ್ತೀನಿ.
ಹ್ಮ್ ಕಂಟ್ರೋಲ್ ಮಾಡ್ಕೊಂಬೇಕ್ರಿ. ಕಂಟ್ರೋಲ್ ಆಗಲ್ಲ ಅಂದ್ರೆ ಹಂಗ ಹಾಸಿಗೆ ಆಗ್ಬಿಡೋದು.
ಆಗದೇ ಇಲ್ಲ, ಅಷ್ಟು ನೆನಪು, ಅಷ್ಟು ನೆನಪು.
ಒಂದ್ ಈಟ್ ಹಿಡ್ಕೊಂಡು ನಿಂದಿರ್ಬೇಕು ಅದನ್ನ, ಆಮೇಲೆ ಅದೇ ಹ್ಯಾಂಗಾರ ಹೊರ ಬರೋಲ್ದೆ ಹಂಗ. ಅಲ್ಲ, ಎದ್ರಾಗ ಒದ್ದೆ ಮಾಡ್ಕೊಂಡಿ
ಅಯ್ಯಯ್ಯೋ, ಮುಂದೆ ಆಲೋಚನೆ ಮಾಡಬೇಡ.
ಹಾ
ಈ ನಿನ್ನ ಯೋಚನೆಯಾಗ ಕಣ್ಣಾಗ ದಳ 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 ನೀ ಸುರಿಗೆ ಮಾರೈತಿ ಅಂದಂಗ
ಅಂದಂಗ
ನಿನಗೂ ನನ್ನ ನೆನಪು ಬರ್ತಿತ್ತ
ಯಾಕ ಕೇಳ್ತೀಯ ಕವಿ?
ಏನ?
ನೋಡ, ತಿಂದಿದ್ದು ಕೂಳು ನನ್ನ ಹೊಟ್ಟೆಗ ಸೇರ್ತಿರ್ಲಿಲ್ಲ. ರಾತ್ರಿ ಪೂರ ಮಲ್ಕೊಂಡೆ ಅಂದ್ರ ನಾವು ಮಾಡಿದ್ದ ನೆನಪು ಬರ್ತಿತ್ತ.
ಏನು ಏನು ಮಾಡಿದ್ದೆ ಮಾರಾಯ್ತಿ?
ಬ್ಯಾರೆ ಏನೋ ಅಲ್ಲಲೇ, ಜಾಸ್ತಿ ಮುರ್ಕೊಂಬೇಡ, ಮತ್ತೆ ಶಟ್ಕಂಡು ನಿಂತು ಬಿಟ್ಟತ್ತು.
ತೊಂದ್ರೆ ಇಲ್ಲ, ಜಂಡಮ್ಮ ಮಚ್ಕೊಂಡು.
ಅಂದ್ರ ಪ್ರೀತಿ ಪ್ರೇಮ ನನ್ನ ರಾಜ.
ಓ ಹಂಗ ನೋಡ್ ಸಿಂಗಾರಿ, ನಾವ್ ಎಷ್ಟೇ ದೂರ ಇದ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಯೋಚನೆ ಎಷ್ಟು ಸನಿಹಕ್ಕೈತ್ ನೋಡು.
ನೋಡಾಕತ್ತೀನಪ್ಪ.
ಏ ಎಷ್ಟು ಸನಿಹಕ್ಕೈತ್ ನೋಡು. ಅದಕ್ಕ ನಾವೊಂದು ತೀರ್ಮಾನ ಮಾಡ್ಬಿಟ್ಟೆ ನೋಡು, ಇನ್ನು ಮೇಲೆ ಬೆಂಗಳೂರೆಲ್ಲ ಬಿಟ್ಟು ಈ ತಿಂಗಳನ್ನ ಒಂದು ಒಳ್ಳೆ ಮುಹೂರ್ತ ನೋಡಿ ನಂದು ನಿಂದು ಮದುವೆ ಆಗಬೇಕಂತ.
ಹ್ಮ್ ಹಾ ಹಾ
ಏನಂತ?
ನಂದು ಅಲ್ಲಲೇ ಕವಿ, ನಾನ್ ನೋಡಿದ್ರ ಬಡವಿ ಇದೀನಿ, ಹೂವಿನ ವ್ಯಾಪಾರ ಮಾಡಿ ಜೀವನ ನಡೆಸಬೇಕು.
ಹೌದೌದು. ಹಾ,
ನಿಮ್ಮಪ್ಪ ದಳಪತಿ ನನ್ನನ್ನ ಸ್ವೀಕಾರ ಮಾಡ್ತಾನೇನು?
ಅಯ್ಯಯ್ಯಯ್ಯ, ನೀ ಒಂದು ಒಪ್ಪಿದ್ರೆ ಬಿಡ, ನಮ್ಮ ಅಪ್ಪಲ್ಲ ನಮ್ಮಿಬ್ಬರ ಮದ್ವೆಗೆ ಅವನ ಮನೆ ದೇವರು ಬಂದು ಒಪ್ಪಿಗೆ ಕೊಡ್ಬೇಕಂತ ಖತರ್ನಾಕ್ ಐಡಿಯಾ ತೆಗೆದು ಅವನ ತಲೆ ಮೇಲೆ ಒಗದ್ ಅವನ್ ಒಪ್ಪಂಗ್ ಮಾಡ್ತೇನೆ.
ಹದ್ದ.
ನೀ ಏನಂತೀಯ?
ಅಯ್ಯೋ ನನ್ನ ರಾಜ,
ಹೌದಾ?
ಹಂಗಿದ್ದ ಮೇಲ ಪ್ರೀತಿ ಶುರುವಾಗಿದೆ ಅಂದ ಮೇಲೆ ತಡ ಮಾಡಬಾರ್ದು.
ಹಾ ಹಾ.
ಮತ್ತ್ಯಾಕ್ ತಡ ಮಾಡ್ತಿ? ಹೊಡೆಯಲ್ಲ ಮತ್ತ.
ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ನಿ ಪಾಗಲ. ಏನ ತಳ ತಳ ಏನ ಬಳ ಬಳ ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ನಡಿವಾಗ ನೆಲ ಅಂತ ದಕ್ಕ ದಕ್ಕ, ಕಣ್ಣ ಬಿಟ್ಟ ನೋಡತಿ ಪಕ್ಕ ಪಕ್ಕ, ಮಾರಿ ಹೊಲತೈತಿ ಜನ ಕಲಕ, ಉಬ್ಬ ಹರ್ಷಿ ಹೋಗತೀರಿ ನಕ್ಕ ನಕ್ಕ. ಹುಡುಗಿ ಹುಚ್ಚ ಹಿಡಿಸಿದಿ ನನಗ ಗುಂಗ ಎಬಿಸಿದಿ, ಹುಡುಗಿ ಹುಚ್ಚ ಹಿಡಿಸಿದಿ ನನಗ ಗುಂಗ ಎಬಿಸಿದಿ. ಗಿಚ್ಚ ಹುಡುಗಿ ಗಿಚ್ಚ ಕೊಟ್ಟ ನೋಡ ಒಂದ ನನಗ ಚಾನ್ಸ. ಬಾಳ ಬಾಳ ಹೊಳಿತವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ.
ಬಾದಾಮಿ ಐ ಹೊಳ್ಳಿ ಪಟ್ಟದಕಲ್ಲ, ಸುತ್ತಿ ಬಂದೆ ನಿನ್ನಂತಾಕಿ ಎಲ್ಲೂ ಇಲ್ಲ. ಮೈ ಕಟ್ಟದಾಗ ಮಸ್ತ ಬಾಳ ಮಾಲ, ಮೈ ಮೇಲ ಹಾಕ್ಯಳ ಕರಿಬೇಲ. ನನ್ನ ತಲೆಯ ಕೆಡಿಸಿದಿ, ಮನಿಯ ಪೂರ ಬಿಡಿಸಿದಿ. ನನ್ನ ತಲೆಯ ಕೆಡಿಸಿದಿ, ಮನಿಯ ಪೂರ ಬಿಡಿಸಿದಿ. ನೈಸ ಹುಡುಗಿ ನೈಸ, ನೀ ಹೂ ಅಂದ್ರ ಕೊಡು ಕಿಸ್ಸ. ಏನ ತಳ ತಳ ಏನ ಬಾಳ ಬಾಳ ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಹಾಕಿದಿ ಕಾಲಾಗ ಗೆಜ್ಜಿನ, ಏನ ಚಂದ ನವಿಲಿನಂಗ ನಿನ್ನ ಹೆಜ್ಜಿನ. ಹಾಕಿದಿ ಕಾಲಾಗ ಗೆಜ್ಜಿನ, ಏನ ಚಂದ ನವಿಲಿನಂಗ ನಿನ್ನ ಹೆಜ್ಜೆ. ನಿನ್ನ ನೋಡಿ ನಂದು ಅದು ಎಲ್ಲ ಗಿಜ್ಜಿ, ನನ್ನ ನೋಡಿ ಆಗ ಬಾರ ನೀನು ರಾಜಿ. ಸಣ್ಣದೈತಿ ನಡಕ, ನನ್ನ ಕಾಲ ನೀನು ಹಿಡಕ. ಸಣ್ಣದೈತಿ ನಡಕ, ನನ್ನ ಕೈಯ ನೀನು ಹಿಡಕ. ಪೀಸ ನೀನು ನೈಸ, ಪೀಸ ನೀನು ನೈಸ, ಕೊಡಬಾರೆ ಒಂದು ಕೇಸ. ಏನ ಬಾಳ ಬಾಳ ಏನ ತಳ ತಳ ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ನಾ ಏನ ಬರ್ಲಾ?
ಅಲ್ಲ,
ಯಾರದು?
ನಮ್ಮ ಅಪ್ಪ
ನಿಮ್ಮ ಅಪ್ಪ.
ನಮ್ಮ ಅಪ್ಪ ಇಲ್ಲೇ ಬರಾಕತ್ತನ. ಒಂದು ಸ್ವಲ್ಪ ಸೈಡ್ಗೆ ಹೋಗಿ ಆಮೇಲೆ.
ದಳಪತಿ ಅವರಿಗೆ.